ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 422ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿಗೆ ಕಾವೇರಿ ಮುಖಕ್ಕೆ ನೀರಾಕ್ತಾಳೆ. ತಕ್ಷಣ ಅವಳು ತಲೆ ಸುತ್ತಿ ಕೆಳಗೆ ಬಿದ್ದೋಗ್ತಾಳೆ. ತಕ್ಷಣ ಪ್ರತಿಯೊಬ್ಬರು ಕೂಡ ಅಜ್ಜಿ ಮತ್ತೆ ವೈಷ್ಣವ್ ಮತ್ತೆ ಸುಪ್ರೀತಾ ಎಲ್ಲ ಕೂಡ ಲಕ್ಷ್ಮಿ ಲಕ್ಷ್ಮಿ ಅಂತ ಎದ್ದೇಳಿಸ್ತಾರೆ. ಅವಳು ಎದ್ದೇಳೋದಿಲ್ಲ. ಸುಪ್ರೀತಾ ಹೇಳ್ತಾಳೆ, ವೈಷ್ಣವ್ ಇವಳು ಯಾಕೋ ಎದ್ದೇಳ್ತಾ ಇಲ್ಲ, ರೂಮಿಗೆ ಕರ್ಕೊಂಡು ಹೋಗು ಅಂತೆಲ್ಲ ಹೇಳ್ತಾಳೆ. ತಕ್ಷಣ ವೈಷ್ಣವ್ ಅಲ್ಲಿಂದ ರೂಮ್ಗೆ ಕರ್ಕೊಂಡೋಗಿ ಅವಳನ್ನ ಮಲಗಿಸ್ತಾನೆ. ಬಟ್ ಸ್ವಲ್ಪ ಹೊತ್ತಾದ್ಮೇಲೆ ವೈಷ್ಣವ್ ಹೇಳ್ತಾನೆ, ಈಗ ಎಲ್ಲ ಇದ್ದಾರೆ, ಏನು ಮಾಡೋದು, ಇವಳು ಸ್ವಲ್ಪ ಹೊತ್ತಲ್ಲೇ ರೆಸ್ಟ್ ತಗೊಳ್ಳಿ, ಆಮೇಲೆ ನಾವು ಇವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದ ನೋಡಿ ಅತ್ತೆ, ಇವಳು ಕೀರ್ತಿ ಬಗ್ಗೆ ಯಾವಾಗಲೂ ಯೋಚನೆ ಮಾಡಿ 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 ಅವಳ ರೀತಿಯೇ ಆಗ್ತಿದ್ದಾಳೆ ಅಂತೆಲ್ಲ ವೈಷ್ಣವರ ಅತ್ತೆಗೆ ಹೇಳ್ತಾ ಇರ್ತಾನೆ. ಏನು ಮಾಡೋದು ಇವಳಿಗೆ, ನಾನು ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಅವಳ ಬಗ್ಗೆನೇ ಯಾವಾಗಲೂ ಚಿಂತೆ ಮಾಡ್ತಾ ಇರ್ತಾಳೆ ಅಂತೆಲ್ಲ ಅವ್ರ ಅತ್ತೆಗೆ ಹೇಳ್ತಾ ಇರ್ತಾನೆ. ಆಗ ಸುಪ್ರೀತ ಹೇಳ್ತಾಳೆ, ವೈಷ್ಣವ್ ನೀನು ಚಿಂತೆ ಮಾಡ್ಕೋಬೇಡ, ಈಗೆಲ್ಲ ಗಿಫ್ಟ್ ಇದ್ದಾರೆ, ಅವ್ರನ್ನೆಲ್ಲ ಫಸ್ಟ್ ನಾವು ಕಳಿಸ್ಬಿಟ್ಟು ಆಮೇಲೆ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಂತೆಲ್ಲ ಸುಪ್ರೀತ ಹೇಳ್ತಾ ಇರ್ತಾಳೆ. ಇನ್ನೇನು ಅವನು ಕೆಳಗಡೆ ಹೋಗ್ಬೇಕಂತ ಅಂದ್ಕೊಂಡಿರ್ತಾನೆ. ಅಷ್ಟರಲ್ಲೇ ವೈಷ್ಣವ್ ಕೈ ನಡ್ಕೊಂಬಿಡ್ತಾಳೆ ಲಕ್ಷ್ಮಿ. ವೈಷ್ಣವ್ ವೈಷ್ಣವ್ ಅಂತ ಕೈ ಹಿಡ್ಕೊಂತಾಳೆ. ಎಲ್ಲಿ ಹೋಗ್ತಾ ಇದ್ದಾರೆ ವೈಷ್ಣವ್ ಅಂತೆಲ್ಲ ಲಕ್ಷ್ಮಿ ಕೇಳ್ತಾ ತಕ್ಷಣ ವೈಷ್ಣವ್ಗೆ ತುಂಬ ಶಾಕ್ ಆಗುತ್ತೆ. ನೋಡಿದ ತಕ್ಷಣ, ಅಯ್ಯೋ ನಾನು ಇನ್ನೂ ಮಲ್ಕೊಂಡಿದ್ದೀನ, ಟೈಮ್ ನೋಡಿ ಎಷ್ಟಾಗಿದೆ, ಅಯ್ಯೋ ಇವತ್ತು ಕೀರ್ತಿದು ಪೂಜೆ ಇತ್ತು, ಅತ್ತೆ ಹೇಳಿದ್ ರೆಡಿ ಮಾಡಲಿಕ್ಕೆ ನಾನು ಇನ್ನೂ ಮಲ್ಕೊಂಡಿದ್ದೀನಿ ಅಂತ ತಕ್ಷಣ ಅಲ್ಲಿಂದ ಎದ್ದು ಕೆಳಗಡೆ ಬರ್ತಾಳೆ. ಅಲ್ಲಿ ಜನ ಎಲ್ಲ ತುಂಬ ಜನ ನಿಂತಿರ್ತಾರೆ. ಅತ್ತೆ ಅತ್ತೆ ಸಾರಿ ಅತ್ತೆ, ನಾನು ಮಲ್ಕೊಂಬಿಟ್ಟೆ, ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೆ ಮಲ್ಕೊಂಬಿಟ್ಟೆ ಅಂತೆಲ್ಲ ಅವಳು ಹೇಳ್ತಾ ಇರ್ತಾಳೆ. ಅದ್ರಲ್ಲಿಗೆ ಪ್ರತಿಯೊಬ್ಬರಿಗೂ ಕೂಡ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಇಷ್ಟೊತ್ತ ಇವಳು ಇಷ್ಟೊತ್ತ ಇಟ್ಟು ಡ್ಯಾನ್ಸ್ ಮಾಡಿ ಇದೆಲ್ಲ ಮಾಡಿ ಈಗ ಸಾರಿ ಅಂತೆಲ್ಲ ಹೇಳ್ತಾ ಇದ್ದಾಳಲ್ಲ, ಏನು ಅಂತೆಲ್ಲ ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ತಾಳೆ. ಆಗ ಕಾವೇರಿ ಮತ್ತೆ ಲಕ್ಷ್ಮಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಇಲ್ಲೇನು ಫೋಟೋ ಹಾಕಿದಾರಲ್ಲ, ಮತ್ತೆ ಅದೇ ರೀತಿ ಹಾರ ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆಯಲ್ಲ, ಅತ್ತೆ ಯಾಕೆ ಈ ರೀತಿ ಎಲ್ಲ ಮಾಡಿದ್ದಾರೆ ಅಂತೆಲ್ಲ ಅಂತ ಇರ್ತಾಳೆ. ಆಗ ಪ್ರತಿಯೊಬ್ಬರು ಕೂಡ ಶಾಕ್ ಆಗುತ್ತೆ. ಇಷ್ಟೊತ್ತು ಇವಳೇ ಎಲ್ಲ ಕಿತ್ತಾಕಿ ಹೋಗಿ ಮತ್ತೆ ಈಗ ನಮ್ಮನ್ನೇ ಕೇಳ್ತಿದ್ದಾಳಲ್ಲ ಅಂತೆಲ್ಲ ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ತಾರೆ ಆ ಕಡೆ ಈ ಕಡೆ ಎಲ್ಲ. ಅದಾದ ಸ್ವಲ್ಪ ಹೊತ್ತಾದ್ಮೇಲೆ ಕಾವ್ಯ ಹೇಳ್ತಾಳೆ, ಲಕ್ಷ್ಮಿ ನಿಂಗೇನಾಗಿದೆ, ನೀನ್ ಏನಾಗಿದೆ ಅಂತ ಗೊತ್ತಾ ನಿನಗೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ನಿನ್ ಬಟ್ಟೆ ನೋಡ್ಕೊ ಯಾವ್ದು ಹಾಕಿದ್ಯಾ ಅಂತೆಲ್ಲ ಕಾವೇರಿ ಬೈತಾ ಇರ್ತಾಳೆ. ತಕ್ಷಣ ಲಕ್ಷ್ಮಿ ಸುಮ್ಮನೆ ಆಗ್ತಾಳೆ. ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ, ಅತ್ತೆ ನಮ್ಗೇನೋ ಇದು ಯಾಕೋ ಮಾಡ್ತಿರೋದು ಸರಿಯಿಲ್ಲ ಅನ್ಸುತ್ತೆ, ಇದನ್ನೆಲ್ಲ ಮಾಡ್ಬೇಕಾಗಿರೋದು ಅವ್ರ ಅಪ್ಪ ಮಾಡ್ಬೇಕಾಗಿರೋದು, ನೀವ್ಯಾಕೆ ಮಾಡ್ತಿದ್ದೀರಾ, ಅದೇ ರೀತಿ ನನಗೆ ಅವಳು ಸತ್ತಿಲ್ಲ ಕೂಡ ಅನಿಸ್ತಾ ಇದೆ, ಯಾಕಂದರೆ ಅವಳು ಇನ್ನೂ ಬದುಕಿದ್ದಾಳೆ ಅಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿ ವಿಧಿ ಮತ್ತು ವೈಷ್ಣವರೆಲ್ಲ ಬೈತಾ ಇರ್ತಾರೆ. ವಿಧಿ ಹೇಳ್ತಾಳೆ, ಅವಳನ್ನ ನಾನು ಕರ್ಕೊಂಡೋಗಿ ಸುಟ್ಟಾಕಿ ಬಂದಿದ್ದೀವಿ, ಆದರೂ ಕೂಡ ಯಾಕೆ ನೀನು ನಂಬ್ತಾ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಇಲ್ಲ ಇಲ್ಲ, ನಂಗೆ ಇನ್ನೂ ಬದುಕಿದ್ದಾಳೆ ಅನ್ಸುತ್ತೆ, ನಾವೀಗ ಫಸ್ಟು ಹೋಗಿ ಸ್ಟೇಷನ್ಗೆ ಹೋಗ್ಬರೋಣ ವೈಷ್ಣವ್ ಅಂತ ವೈಷ್ಣವ್ಗೆ ಹೇಳ್ತಾಳೆ. ಆಗ ಹೌದು, ನೀವು ಸ್ಟೇಷನ್ಗೆ ಹೋಗಲೇಬೇಕು ಅಂತ ಗಂಗಾ ಕೂಡ ಮತ್ತೆ ಹೇಳ್ತಾಳೆ. ತಕ್ಷಣ ಅಲ್ಲಿಂದ ಲಕ್ಷ್ಮಿ ನನಗೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ಲಕ್ಷ್ಮಿ ರೂಮ್ಗೆ ಹೋಗ್ತಾಳೆ. ತಕ್ಷಣ ಕಾವೇರಿ ಸಿಟ್ಟಿಂದ, ಹೇ ಗಂಗಾ, ನಿಂಗೇನು ತಲೆ ಕೆಟ್ಟಿದ್ಯಾ? ಈಗ ಆಗಿರೋ ವಿಷಯ ಸಾಲದ, ಮತ್ತೆ ಯಾಕೆ ಅವಳನ್ನ ಸ್ಟೇಷನ್ಗೆ ಕಳಿಸಿ ಇದು ಮಾಡ್ತೀಯ ಅಂತೆಲ್ಲ ಗಂಗಾಗೆ ಬೈತಾ ಇರ್ತಾಳೆ ಕಾವೇರಿ. ಅದಾದಮೇಲೆ ಹೌದೌದು, ಅವಳು ಹೇಳಿದ್ದು ಕರೆಕ್ಟಾಗೇ ಇದೆ, ಯಾಕಂದರೆ ಲಕ್ಷ್ಮಿನ ಮೈಂಡ್ ಡೈವರ್ಟ್ ಮಾಡಬೇಕು ಅಂದರೆ ಈ ರೀತಿ ಹೇಳಲೇಬೇಕಾಗಿತ್ತು ಅಂತ ಸುಪ್ರತ ಕೂಡ ಹೇಳ್ತಾಳೆ. ಆಗ ಮತ್ತೆ ಕಾವೇರಿ ಹೇಳ್ತಾಳೆ, ಇಷ್ಟೆಲ್ಲ ಆಗಿದ್ದು ಸಾಲದಾ, ಮತ್ತೆ ಸ್ಟೇಷನ್ ಬೇಕು ಹೋಗ್ಬೇಕಾ ಅಂತೆಲ್ಲ ಕಾವೇರಿ ಹೇಳ್ತಾಳೆ. ಆಗ ಗಂಗಾ ಹೇಳ್ತಾಳೆ, ಏನಮ್ಮವ್ರೆ ಇಷ್ಟೆಲ್ಲ ಅಂತೀರಾ, ಇದನ್ನೆಲ್ಲ ನಾನು ಇದಕ್ಕಿಂತ ನೈಟಲ್ಲಿ ನೋಡ್ಬಿಟ್ಟೆ ಗೊತ್ತಾ, ಬೆಳಗಿನ ಜಾವ, ರಾತ್ರಿಲಿ ಇದಕ್ಕಿಂತ ಭಯಾನಕವಾಗಿ ನಾನು ನೋಡಿದ್ದೀನಿ ಅಂತೆಲ್ಲ ಗಂಗಾ ಹೇಳ್ತಾಳೆ. ಆಗ ಅದಾದಮೇಲೆ ಅಲ್ಲಿಂದ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಬೆಳಗಿನ ಜಾವ ಅಂದರೆ ಸುಮಾರು ಒಂದು 12 ಗಂಟೆ ಆಗಿತ್ತು. ಆ ಟೈಮಲ್ಲಿ ಲಕ್ಷ್ಮಕ್ಕವರು ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಬರ್ತಾ ಇದ್ರು ಹೊರಗಡೆ. ನಾನು ನೋಡ್ತಾ ಇದ್ದೆ, ಬಟ್ ಆದರೆ ನನಗೆ ಹೇಳಲಿಕ್ಕೆ ಬಾಯಿ ಬರ್ತಾ ಇರಲಿಲ್ಲ. ಅಂದರೆ ಅವ್ರು ಯಾವ ರೀತಿ ಅಂತಂದರೆ ಸೇಮ್ ಕೀರ್ತಿ ಯಾವ ರೀತಿ ಹೋಗ್ತಿದ್ರು ಅದೇ ರೀತಿ ಹೋಗ್ತಾಯಿದ್ರು. ಮತ್ತು ಅದೇ ರೀತಿ ಕಾಲಿಗೆ ಕೂಡ ಗೆಜ್ಜೆ ಕಟ್ಕೊಂಡಿದ್ರು. ಅವರ ಕಾಲು ಪೂರ್ತಿ ಕೆಸರಾಗಿತ್ತು, ಗೆಜ್ಜೆ ಕಟ್ಕೊಂಡಿದ್ರು, ನಿಧಾನಕ್ಕೆ ಬರ್ತಾಯಿದ್ರು. ನನಗೆ ಏನು ಹೇಳಲಿಕ್ಕೂ ಆಗ್ತಿಲ್ಲ, ಯಾರನ್ನೂ ಕರೀಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ ಅಂತ ಗಂಗಾ ಪ್ರತಿಯೊಂದು ಕೂಡ ನೀಟಾಗಿ ಹೇಳ್ತಾ ಇದ್ಲು. ಆದರೆ ಒಂದು ಕಡೆ ನೋಡಿದ್ರೆ ಸೇಮ್ ಕೀರ್ತಿ ನೋಡ್ದಂಗೆ ಆಗ್ತಾ ಇತ್ತು. ಆ ರೀತಿ ಒಂದು ರೋಷವಾಗಿ ಅವರು ನಡ್ಕೊಂಡು ರೂಮ್ ಕಡೆ ಹೋಗ್ತಾ ಇದ್ರು ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಅದೇ ರೀತಿ ಕಾವೇರಿಗೂ ಕೂಡ ಅನುಭವ ಆಗುತ್ತೆ. ಅವಳು ಕೂಡ ಅದು ನೆನೆಸ್ಕೊಂಡು ಭಯ ಪಡ್ತಾ ಇರ್ತಾಳೆ, ಅಯ್ಯೋ ನನಗೂ ಇದೇ ರೀತಿ ಆಗಿತ್ತಲ್ಲ ಅದೇ ಟೈಮಲ್ಲಿ ಅಂತೆಲ್ಲ ಅವಳು ಕೂಡ ಅಂದ್ಕೊತಾ ಇರ್ತಾಳೆ. ಗಂಗಾ ಮತ್ತೆ ಹೇಳ್ತಾಳೆ, ನಂಗೆ ಇದೆಲ್ಲ ನೋಡ್ತಾ ಇದ್ರೆ ಕೀರ್ತಿ ಆತ್ಮ ಏನಾದರೂ ಲಕ್ಷ್ಮಿ ಅವ್ರು ಬಂದು ಸೇರ್ಕೊಂಡ್ಬಿಡ್ತಾ, ಅದಕ್ಕೆ ಈ ರೀತಿ ಎಲ್ಲ ಆಗ್ತಾ ಇದೆ ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.